ಕುಡಿಯೋ ನೀರ ಇದು?
ಕುಡಿಯೋ ನೀರು ಸಹ.
ಕುಡಿಯಕ್ಕೆ?
ಕುಡಿಯಕ್ಕೆ.
ಗೋಳೂರು ಅಡಿಗೆ.
ಗೋಳೂರು ಅಡಿಗೆ ತಾನೇ ಇರೋದು ಸಹ. ಇದಕ್ಕೆ ಒಂದು ದಿನ ನೀರು ಬಿಟ್ರೆ 3 ದಿನ 4 ದಿನ ನೀರು ಬಿಡೋದೇ ಇಲ್ಲ ನಮಗೆ. ಅದಕ್ಕೆ ಇದು ಮಣ್ಣು ಬಾವಿ ತೋಡ್ಕೊಂಡು ನಾವು ನೀರು ಕುಡ್ತಾ ಇರೋದು.
ಇದು ಎಲ್ಲ ಈ ದನ ಕರ ಎಲ್ಲ
ದನ ಕರು ಆನೆ ಜಿಂಕೆಗಳೆಲ್ಲ ಬಂದು ಕುಡಿಯೋದೆ. ಅದೇ ನೀರು ನಾವು ಜೀವನ ಮಾಡೋದು.
ಇಷ್ಟು ಗಲೀಜು ನೀರು ನಿಮ್ಗೆ ಕುಡಿಯೋ ನೀರು ಪಂಚಾಯತಿಯಿಂದ ಕೊಡಲ್ವಾ?
ಪಂಚಾಯತ್ ಕೊಟ್ಟಿದ್ದಾರೆ. ಒಂದು ಟಾಕಿ ನೀರು ಸಹ ನಾವು ಎಷ್ಟು 101 2 ಕುಟುಂಬ ಇದೆ, ಅದಕ್ಕೆ ಸಾಕಾಗಿರ್ತದೆ. ನಲ್ಲಿ ಹೇಳಿದ್ರೆ ನಲ್ಲಿ ಮುಡ್ಗಾಕಿಲ್ಲ, ಆ ತರ ಎಲ್ಲ ಇದೆ.
ಕರೆಂಟು?
ಕರೆಂಟ್ ಇಲ್ಲ. ಸೋಲಾರು ಒಂದು ದಿನ ಕತ್ತಿದ್ರೆ 2 ದಿನ ಕತ್ತದೇ ಇಲ್ಲ. ಅಂತಲ್ಲಿ ನಾವು ಜೀವನ ಮಾಡ್ತಾ ಇದ್ದೀವಿ.
ಎಷ್ಟು ಕುಟುಂಬ ಇದೆ ಈಗ ಅಲ್ಲಿ?
103 ಕುಟುಂಬ.
ಯಾರು ಬಂದಿಲ್ವಾ ಇಲ್ಲಿ?
ಇಲ್ಲಿ ಯಾರು ಸಹ ಬಂದು ಕೇಳ್ತಾರೆ. ಓಟ್ ಬಂದ ಮೇಲೆ ಎಲ್ಲ ಬಂದು ಕೇಳ್ತಾರೆ. ಓಟ್ ಮುಗಿದ ಮೇಲೆ ಯಾರು ಬರೋದಿಲ್ಲ.
ಅಧಿಕಾರಿಗಳು?
ಅಧಿಕಾರವೂ ಇಲ್ಲ.
ಸಣ್ಣ ಮಾನವ ಹಕ್ಕುಗಳ ಹೋರಾಟಗಾರ, ಮೈಸೂರು. ನಾನು ಈ ಒಂದು ಗೋಳೂರು ಅಡಿಯ ಗೋಳನ್ನು ನೋಡಿ ಮಾನವ ಹಕ್ಕುಗಳ ಉಲ್ಲಂಘನೆ ಸ್ಪಷ್ಟವಾಗಿ ಆಗ್ತಾ ಇದೆ. ಮೂಲಭೂತ ಸೌಕರ್ಯಗಳ ವಂಚನೆ, ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತದ ನಿರ್ಲಕ್ಷ್ಯತೆಯಿಂದ ಕುಡಿಯೋ ನೀರಿಗೆ ಕೂಡ ಇಷ್ಟೊಂದು ತೊಂದರೆ ಇದೆ. ಕುಡಿಯೋ ನೀರು ಅದೇನೆ, ಎಲ್ಲ ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದಕ್ಕೆ ಎಲ್ಲದಕ್ಕೂ ಒಂದೇ, ಪ್ರಾಣಿ ಪಕ್ಷಿಗಳು ಕುಡಿಯೋದಕ್ಕೂ ನೀರು ಅದೇನೆ. ಈ ಒಂದು ವ್ಯವಸ್ಥೆ ಒಳಗಡೆ ಜನರ ಬದುಕನ್ನು ಅಸಹಾಯವಾಗಿಟ್ಟಿರೋಂಥ ರಾಜ್ಯ ಸರ್ಕಾರ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ಕಣ್ಣು ತೆರೆದು ನೋಡಿ ಮೊದಲು ಅವರಿಗೆ ಕುಡಿಯೋ ನೀರಿನ ಮೂಲಭೂತ ಸೌಕರ್ಯಗಳ ವ್ಯವಸ್ಥೆಯನ್ನು ಮಾಡಿ. ಇದು ನಿಮ್ಮ ಒಂದು ಕರ್ತವ್ಯ.